ಈಗ ಆ, ಸಾಕಷ್ಟು ನಾವು ಡ್ರಿಪ್ ಇರಿಗೇಷನ್ಸ್ ಅನ್ನ ಮಾಡ್ತಾ ಇದೀವಿ ಎಲ್ಲರೂ ಕೂಡ. ಈಗ ಲ್ಯಾಟ್ರಲ್ ಇರ್ಬೋದು, ಪಿ ವಿ ಸಿ ಇರ್ಬೋದು, ಎಲ್ಲ ಒಂದು ಇದನ್ನು ಕೂಡ ಮಾಡ್ತಾ ಇದೀವಿ. ನಮ್ಮ ರೈತಾಪಿ ಜನಾಂಗ, ನಮ್ಮ Karnataka ದ ಭೌಗೋಳಿಕ ಒಂದು ವಿಚಾರಕ್ಕೆ ನಾನು ಮಾತನಾಡ್ತಾ ಇದ್ದೀನಿ. ಈಗ ಪಕ್ಕದ ತಮಿಳುನಾಡಲ್ಲಿ ಏಳು ವರ್ಷ ಆ ಏಳು ವರ್ಷಕ್ಕೆ ಒಂದ್ಸಲ ಅವರು ರೀಸಬ್ಸಿಡಿಯನ್ನ ಕೊಡ್ತಾರೆ. ಅಂದ್ರೆ ನಾವು ಏನು ಒಂದು ಪಾಣಿಗೆ ನಾವು ಸಬ್ಸಿಡಿಯನ್ನ ಪಡಿತೀವಿ. ಸೊ ಆ ಒಂದು ಸಬ್ಸಿಡಿ ಕೇವಲ ಒಂದೇ ಇದಕ್ಕೆ ಸೀಮಿತ ಆಗದಲೆ, ಅಂದ್ರೆ ನಾವೀಗ ಒಂದ್ ಲೈಫ್ ಟೈಮ್ ಅದು, ನಾವು ಒಂದ್ಸಲ ಸಬ್ಸಿಡಿ ತಗೊಂಡ್ರೆ ಮುಗೀತು ಡ್ರಿಪ್ ಇರಿಗೇಷನ್ಗೆ, ಲೈಫ್ ಟೈಮ್ ನಮ್ದು ಆ, ಅಲ್ಲಿಗೆ ಕ್ಲೋಸ್ ಅದು, ಮತ್ತೆ ನಾವು ಸಬ್ಸಿಡಿಯನ್ನ ತಗೊಳ್ಳೋದಕ್ಕೆ ಸಾಧ್ಯ ಇಲ್ಲ ಡ್ರಿಪ್ ಇರಿಗೇಷನ್ ವಿಚಾರದಲ್ಲಿ ನಾನು ಮಾತನಾಡ್ತಾ ಇರೋದು. ಸೊ ಈಗ ನೋಡಿ, ಈಗ ಅದು ಸ್ಪ್ರಿಂಕ್ಲರ್ಗೂ ಕೂಡ ಅದೇ ರೀತಿ ಅನ್ವಯ ಆಗಿದೆ. ಸ್ಪ್ರಿಂಕ್ಲರ್ ಮತ್ತೆ ಇದು ಲೈಫ್ ಟೈಮ್ ಒಂದ್ಸಲ ತಗೋಬಹುದು. ರೈತ ಒಂದ್ಸಲ ತಗೊಂಡಿದ್ದ ವಸ್ತು ಸಾಕ, ಮತ್ತೆ ಏನು ಬೇಡವಾ, ಅದೇನ್ ಮೇಂಟೆನೆನ್ಸ್ ಇಲ್ವಾ? ಈಗ ನೋಡಿ, ಲ್ಯಾಟ್ರಲ್ ಅನ್ನ ನಾವು ಉಪಯೋಗಿಸ್ತೀವಿ, ಆ ಲ್ಯಾಟ್ರಲ್ ನವಿಲುಗಳು ಕುಕ್ಕಿ ತೂತ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾನು ರಾಜ್ಯ ಸರ್ಕಾರಕ್ಕೆ, ನನ್ನ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಈ ಒಂದು ಪಾತ್ರವನ್ನು ವಹಿಸಿದ್ರೆ ನಾನು ಇಬ್ಬರಿಗೂ ಕೂಡ ಮನವಿ ಮಾಡ್ತಕ್ಕಂಥದ್ದು ಇಷ್ಟೇನೆ. ನಾ ನಮ್ಮ ಸಮಸ್ತ ರೈತ ಬಾಂಧವರ ಪರವಾಗಿ ಏನು ಒಂದು ಸಲ ಡ್ರಿಪ್ ಇರಿಗೇಷನ್ ಅಥವಾ ಸ್ಪ್ರಿಂಕ್ಲರ್ ಅನ್ನ ಕೊಡ್ತೀರಾ, ಒಂದಿಷ್ಟು ಕಾಲ ಮಿತಿಯನ್ನ ಕೊಡಿ. ಅಂದ್ರೆ ಏಳು ವರ್ಷಕ್ಕೆ ಒಂದು ಸಲ ಮತ್ತೆ ರಿಪೀಟ್ ತೆಗೆದುಕೊಳ್ಳ ತೆಗೆದುಕೊಳ್ಳತಕ್ಕಂಥ ಅವಕಾಶವನ್ನ ಕಲ್ಪಿಸ್ಕೊಡಿ ಅಂತ ಹೇಳಿ ನಾನು ಈ ಒಂದು ವಿಡಿಯೋದ ಮುಖಾಂತರ ಮನವಿಯನ್ನ ಮಾಡ್ತಾ ಇದ್ದೀನಿ. ಪ್ರತಿಯೊಬ್ಬರ ಒಂದು ಮನವಿ ಕೂಡ ಆಗಿದ್ರೆ ಖಂಡಿತ ನಿಮ್ಮ ಕಾಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಜೊತೆಗೆ ಈ ಒಂದು ವಿಡಿಯೋವನ್ನು ಹೆಚ್ಚಿನ ಜನಕ್ಕೆ ಶೇರ್ ಮಾಡಿ. ಒಂದು ಸಲ ಡ್ರಿಪ್ ಇರಿಗೇಷನ್ ಅಥವಾ ಸ್ಪ್ರಿಂಕ್ಲರ್ ಅನ್ನ ಪಡೆದಿರ್ತಕ್ಕಂಥ ರೈತ ಮತ್ತೆ ಪುನಃ ಪಡೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು ಈ ಒಂದು ವಿಡಿಯೋದ ಮುಖಾಂತರ ನಾನು ತಿಳಿಸ್ತಾ ಇದ್ದೀನಿ. ನಮಸ್ಕಾರ.